ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಪುಟಗಾಂವ್ ಬಡ್ನಿ ಹಳ್ಳದ ಸೇತುವೆಯು ಕಳೆದ ಮಳೆಗಾಲದ ಸಂದರ್ಭದಲ್ಲಿ ಸಂಪೂರ್ಣ ಕೊಚ್ಚಿಕೊಂಡು ಹೋಗಿ ಸಂಚಾರ ಬಂದಾಗಿತ್ತು. ಈ ಸಂದರ್ಭದಲ್ಲಿ ಅಂದಿನ ಜಿಲ್ಲಾಧಿಕಾರಿ ವೈಶಾಲಿ ಎಂ.ಎಲ್ ಇವರು ಸ್ಥಳಕ್ಕೆ ಭೇಟಿ ನೀಡಿ ಕೊಚ್ಚಿಕೊಂಡು ಹೋಗಿದ್ದ ಸೇತುವೆಗೆ ತಾತ್ಕಾಲಿಕವಾಗಿ ಮಣ್ಣು ಹಾಕಿಸಿ ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದ್ದರು. ಆದರೆ ಇಲ್ಲಿಯವರೆಗೂ ಸೇತುವೆಯ ನಿರ್ಮಾಣ ಕಾರ್ಯ ಪ್ರಾರಂಭ ಆಗಿಲ್ಲ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಇಲ್ಲಿ ಅನಾಹುತ ಸಂಭವಿಸುವ ಮೊದಲು ಸೇತುವೆ ನಿರ್ಮಿಸಲು ಕ್ರಮ ವಹಿಸಬೇಕೆಂದು ಪುಟಗಾಂವ್ ಬಡ್ನಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. News bureau Chandrashekhar Somannavar.
ರಸ್ತೆ.
ಮೊನ್ನೆ ನಾವಲ್ಲಿ ಗ್ರಾಮ ಪಂಚಾಯತ್ರಿಗೆ ಹೇಳಿದ್ವಿ ಸರ.
ಹಾಂ.
ಹೇಳಿದ್ರೆ ಅವ್ರು ಏನಂದ್ರೆ, ಇಲ್ಲಪ್ಪ ಒಂದು ಟಿಪ್ಪರ್ ಮಣ್ಣು ಹಾಕಿಸ್ತೀವಿ ಅಂತಂತಂದ್ರೆ.
ಹಾಂ.
ಮೊನ್ನೆ ಮಳೆಗಾಲದಾಗ ಗಾಡಿ ಬಂದ್ ಮಾಡಿದ್ದೀವಿ ರೀ ನಾವು.
ಹ್ಞೂ ರೀ.
ಈಗ ಮತ್ತೆ ಒಂದು ಸ್ವಲ್ಪ ಇದು ಬರುವ ಐತಲ್ಲ, ಅದ್ರ ಸಲುವಾಗಿ ಮತ್ತೆ ಅಡ್ಡಾಡಕತ್ತೀವಿ. ಆದ್ರೂ ಇರಲಿ, ಮತ್ತು ಅದು ಜೀವ ನಮ್ಮ ಹಂಗೆ ಇಟ್ಕೊಂಡು ಹೊಡಿಬೇಕು ರೀ ನಾವು ಗಾಡಿನ. ಅದನ್ನ ಇಳಿಸೋ ಮುಂದೆ ಹತ್ಸೋ ಮುಂದೆ ಎದೆ ನಸಕ್ ಅನ್ನತ್ತೆ ರೀ ನಮ್ದು. ಸ್ವಲ್ಪ ಈ ಕಡೆ ಏನಾರ ಈ ಕಡೆ ಏನಾರ ಹೋತಪ್ಪ ಅಂತಂತಂದ್ರೆ ಬಸ್ಸಿನ ತುಂಬ ಮಂದಿ ಇರ್ತೈತಿ. ಈಗ ನೋಡಿರಿ, ಈಗ ಒಂದು ಎಪ್ಪತ್ತು ಜನ ಐತೆ ಸರ್ ಈಗ.
ಅದೇ ಅದೇ ಅದೇ.
ಮತ್ತು ಈಗ ಅವರು ಪ್ರಾಣದ ಜೊತೆ ಇವ್ರು ಚೆಲ್ಲಾಟ ಆಡ್ದಂಗೆ ಅಲ್ಲಲ್ಲ ಸರ್.
ಹೌದು.
ಹಾಂ, ಅದಕ್ಕೆ ನಾವು ಬಡ್ನಿ ಗ್ರಾಮದವ್ರು ಎಲ್ಲರಿಗೂ ಹೇಳಿದ್ದೀವಿ.
ಹ್ಞೂ.
ಆಯ್ತು ರೀ, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಹಾಕ್ಸಿಲ್ಲ ರೀ ಅವರು.
ಓಕೆ ಓಕೆ ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಹೊಸೂರು ಅಂತ ಹೇಳ್ರಿ, ಮುಂಡ್ರಿಗಿ ಘಟಕ.
Okay sir, okay sir, thank you.